HuVeSheshadri ನಮ್ಮ ನಾಡು ಕಂಡ ಅದ್ಭುತ ಲೇಖಕ, ಪ್ರಖರ ಚಿಂತಕ ಮತ್ತು ಅಪ್ಪಟ ದೇಶಪ್ರೇಮಿ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕಟ್ಟಾಳಾಗಿ ಅಪರಿಮಿತ ಸೇವೆ ಸಲ್ಲಿಸಿದ ಸಂಘಟನಾ ಚತುರ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸಮರ್ಪಿತ ಪ್ರಚಾರಕರಾಗಿ ಸರಕಾರ್ಯವಾಹ ಸ್ಥಾನದವರೆಗೆ ಜವಾಬ್ದಾರಿಗಳನ್ನು ಸಮರ್ಥವಾಗಿ ನಿರ್ವಹಿಸಿದ್ದ ಅವರ ಸಾಧನೆಗಳು ಅಗಣಿತವಾದದ್ದು. ಸಂಘದ ಜವಾಬ್ದಾರಿಗಳೊಂದಿಗೆ ಅವರ ಬರಹ, ಉಪನ್ಯಾಸಗಳು ಕೂಡ ಹಿಂದೂ ಸಮಾಜಕ್ಕೆ ನಿರಂತರ ಮಾರ್ಗದರ್ಶನವನ್ನು ನೀಡುತ್ತಿದ್ದವು. ಅಂಧಾನುಕರಣೆಗಳ ಬಗ್ಗೆ ಪ್ರಖರವಾಗಿ ಧ್ವನಿ ಎತ್ತುತ್ತಿದ್ದರು. ಹಿಂದೂ ಸಮಾಜದ ಏಳಿಗೆಗಾಗಿ ತಮ್ಮ ಜೀವನವನ್ನೇ ಮುಡಿಪಾಗಿಟ್ಟರು. ತಮ್ಮ ಮಾತು, ತಮ್ಮ ಕೃತಿಗಳಲ್ಲಿ ಅವರು ಬಳಸುತ್ತಿದ್ದ ಭಾಷೆ ಹರಿತವಾಗಿತ್ತು. ಅವರ ಜ್ಞಾನ, ಅಧ್ಯಯನಗಳ ವಿಸ್ತಾರ ಸಮುದ್ರದಷ್ಟು ವಿಶಾಲವಾಗಿತ್ತು. ಬಹುಭಾಷಾ ಕೋವಿದ ಉಜ್ವಲ ದೇಶಪ್ರೇಮಿ ಎನಿಸಿಕೊಂಡಿದ್ದ ಅವರು ಜನಿಸಿದ್ದು ಸಾವಿರದ ಒಂಬೈನೂರ ಇಪ್ಪತ್ತಾರರ ಮೇ ಇಪ್ಪತ್ತ ಆರನೇ ತಾರೀಕು ಬೆಂಗಳೂರಿನ ಹೊಂಗಸಂದ್ರದಲ್ಲಿ. ತಂದೆ ವೆಂಕಟರಾಮಯ್ಯನವರು ಮತ್ತು ತಾಯಿ ಪಾರ್ವತಮ್ಮ. ಶಿಕ್ಷಣ ಪೂರೈಸಿದ ಕೂಡಲೇ ಸಮಾಜ ಜೀವನಕ್ಕೆ ತಮ್ಮನ್ನು ಸಕ್ರಿಯವಾಗಿ ತೊಡಗಿಸಿಕೊಂಡಿದ್ದ ಶೇಷಾದ್ರಿಯವರು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪೂರ್ಣಾವಧಿ ಕಾರ್ಯಕರ್ತ, ಅಂದರೆ ಪ್ರಚಾರಕರಾಗಿ ದೇಶದ ಮೂಲೆ ಮೂಲೆಗೂ ಪಯಣಿಸಿ ಸಮಾಜ ಸೇವೆ, ರಾಷ್ಟ್ರ ಸೇವೆಯಲ್ಲಿ ತಮ್ಮನ್ನು ತಾವು ತಲ್ಲೀನಗೊಳಿಸಿಕೊಂಡರು. ಪ್ರಾರಂಭದಲ್ಲಿ ಬೆಂಗಳೂರು ನಗರದ ಪ್ರಚಾರಕರಾಗಿ ಜವಾಬ್ದಾರಿಯನ್ನು ಹೊತ್ತಿದ್ದ ಶೇಷಾದ್ರಿಯವರು ನಂತರ ಸಾವಿರದ ಒಂಬೈನೂರ ಐವತ್ಮೂರು ಐವತ್ತಾರರ ಅವಧಿಯಲ್ಲಿ ಮಂಗಳೂರು ವಿಭಾಗದಲ್ಲಿ ವಿಭಾಗ ಪ್ರಚಾರಕರಾಗಿ ಜವಾಬ್ದಾರಿಯನ್ನು ನಿರ್ವಹಿಸಿದರು. ಸಾವಿರದ ಒಂಬೈನೂರ ಅರವತ್ತರಲ್ಲಿ ಕರ್ನಾಟಕ ಪ್ರಾಂತ ಪ್ರಚಾರಕರಾಗಿ, ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಕರ್ನಾಟಕ, ಆಂಧ್ರ, ತಮಿಳುನಾಡು, ಕೇರಳ ರಾಜ್ಯಗಳನ್ನು ಒಳಗೊಂಡಂಥ ಕ್ಷೇತ್ರೀಯ ಪ್ರಚಾರಕರಾಗಿ ಅಪರಿಮಿತ ಸೇವೆಯನ್ನು ಸಲ್ಲಿಸಿದರು. ಸಾವಿರದ ಒಂಬೈನೂರ ಎಂಬತ್ತ ಏಳರಲ್ಲಿ ಸಂಘದ ಸರ ಕಾರ್ಯವಾಹರಾಗಿ ಜವಾಬ್ದಾರಿಯನ್ನು ನಿರ್ವಹಿಸಿದ ಶ್ರೇಯಸ್ಸು ಶೇಷಾದ್ರಿ ಅವರದ್ದು. ಸಾವಿರದ ಒಂಬೈನೂರ ಅರವತ್ತರ ದಶಕದತ್ತ ಒಂದು ಬಾರಿ ನಮ್ಮ ಚಿತ್ತವನ್ನು ಹೊರಳಿಸಿದರೆ ಶೇಷಾದ್ರಿಯವರ ಕಥನ ವೈಶಿಷ್ಟ್ಯದ ಅನುಭೂತಿ ನಮ್ಮದಾಗುತ್ತದೆ. ದೇಶ ವಿಭಜನೆಯ ನಿಜ ಇತಿಹಾಸವೇ ಅಪರಿಚಿತವಾಗಿ ಹೋಗಿದ್ದ ಸಂದರ್ಭದಲ್ಲಿ ಅವರು ಬರೆದ ಆ ಕರಾಳ ರಾತ್ರಿಯ ಪ್ರಶ್ನೆ ಮತ್ತು ದೇಶ ವಿಭಜನೆಯ ದುರಂತ ಕತೆ ಪುಸ್ತಕಗಳು ಮತ್ತು ಅವರು ಇಂಗ್ಲಿಷ್ನಲ್ಲಿ ಬರೆದ the tragic story of partition ಗ್ರಂಥಗಳು ಸಾಹಿತ್ಯ ಮತ್ತು ರಾಜಕೀಯ ಕ್ಷೇತ್ರದಲ್ಲಿ ತಲ್ಹಣವನ್ನೇ ಸೃಷ್ಟಿ ಮಾಡಿದ್ದವು. ಬಹಳ ದೊಡ್ಡ ಲೇಖಕರಾದ ಸೀತಾರಾಮ್ ಗೋಯಲ್, ಅರುಣ್ ಶೌರಿ ಮುಂತಾದವರು ಸಹ ಈ ಮಹಾನ್ ಕೃತಿಗಳ ಬಗ್ಗೆ ಉಲ್ಲೇಖ ಮಾಡಿರುವುದು ಶೇಷಾದ್ರಿಯವರ ಪುಸ್ತಕಗಳು ಎಷ್ಟು ಪರಿಣಾಮಕಾರಿಯಾಗಿದ್ದವು ಅನ್ನುವುದಕ್ಕೆ ಉತ್ತಮವಾದಂತಹ ನಿದರ್ಶನ. ಸಾವಿರದ ಒಂಬೈನೂರ ಎಪ್ಪತ್ತ ಐದರ ಕರಾಳ ತುರ್ತು ಪರಿಸ್ಥಿತಿಯ ಅತಿರೇಕಗಳ ಬಗೆಗೆ, ಅನ್ಯಾಯಗಳ ಬಗೆಗೆ ಅವರು ಸಂಪಾದಿಸಿದ ಭುಗಿಲು ಪುಸ್ತಕ ಅಪರೂಪದ ಸಾಕ್ಷ್ಯಾಧಾರಗಳ ಮೇಲೆಯೇ ದಾಖಲಿತವಾದ ಕೃತಿ. ಇಂಗ್ಲಿಷ್, ಹಿಂದಿ ಭಾಷೆಗಳಲ್ಲಿ ತುರ್ತು ಪರಿಸ್ಥಿತಿಯ ಬಗೆಗೆ ನೂರಾರು ಪುಸ್ತಕಗಳು ಪ್ರಕಟವಾಗಿದೆ. ಆದರೆ ಕರ್ನಾಟಕದ ವಿಷಯಕ್ಕೆ ಬಂದರೆ ಶೇಷಾದ್ರಿಯವರ ಭುಗಿಲು ಏಕಮೇವ ಅದ್ವಿತೀಯ ಪುಸ್ತಕವಾಗಿ ಹೊರಹೊಮ್ಮಿದೆ. ಅಸ್ಸಾಂ ಎಲ್ಲಿದೆ ಎಂಬುದೇ ಬಹಳ ಜನರಿಗೆ ಗೊತ್ತಿಲ್ಲದ ಕಾಲಘಟ್ಟದಲ್ಲಿ ಶೇಷಾದ್ರಿಗಳು ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಬರೆದ ಅಸ್ಸಾಮಿನ ಆರ್ತಸ್ವರ ಬಹು ಆಯಾಮದ ಸಮಸ್ಯೆಗಳ ಚಿತ್ರಣವನ್ನು ನೀಡಿತ್ತು. ಮತಾಂತರವೆಂದರೆ ರಾಷ್ಟ್ರಾಂತರ ಎಂದು ಎಚ್ಚರಿಸಿದ ಶೇಷಾದ್ರಿ ಅವರು ಸಾವಿರದ ಒಂಬೈನೂರ ಎಂಬತ್ತ ಒಂದರಲ್ಲಿ ಬರೆದ ಮೀನಾಕ್ಷಿಪುರಂ ಒಂದು ಎಚ್ಚರಿಕೆ ಪುಸ್ತಕ ಸಮಾಜದ ಚಾರಿತ್ರಿಕ ಪುರಾವೆಯಾಗಿ ಹೋಗಿದೆ. ಜಾತಿ, ಉಪಜಾತಿ, ಜಾತೀಯತೆ, ಜಾತಿಯ ವಿನಾಶ ಆಂದೋಲನ, ಮತಾಂತರ, ಘರ್ವಾಪ್ಸಿ ಅಭಿಯಾನ, ಮತೀಯ ಆಕ್ರಮಣಕಾರಿ ಮುಂತಾದವುಗಳ ಬಗ್ಗೆ ಅವರ ಮಾತುಗಳು ಅರ್ಥ ಮಾಡಿಕೊಳ್ಳಲು, ಜೀರ್ಣಿಸಿಕೊಳ್ಳಲು, ಒಪ್ಪಿಕೊಳ್ಳಲು ಸಾಕಷ್ಟು ಕಾಲವೇ ಬೇಕಾಗಿತ್ತು.
ಯುಗಾವತಾರ, ಅಮ್ಮ ಬಾಗಿಲು ತೆಗೆ, ಲಲಿತ ಪ್ರಬಂಧಗಳ ಸಂಗ್ರಹ ತೋರ್ಬೆರಳು, the tragic story of partition, R S S a vision in action, universal spirit of Hindu nationalism, the way, yoga a social imperative, Hindi ಮತ್ತು ಮರಾಠಿಯಲ್ಲಿ ರಚಿಸಿದ ಕೃತಿರೂಪ ಸಂಘದರ್ಶನ್, ನಾನ್ಯ ಪಂತ್, ಉಘವೆ ಸಂಘ ಪಹಾಟ್. ಅಂತೆಯೇ ಶ್ರೀ ಗುರೂಜಿಯವರು ಬರೆದ ಚಿಂತನಗಂಗಾ ಕೃತಿಯನ್ನ ಇಂಗ್ಲಿಷ್ನಲ್ಲಿ ಬಂಚ್ ಆಫ್ ಥಾಟ್ಸ್ ಎಂಬ ಹೆಸರಿನಲ್ಲಿ ಅನುವಾದಿಸಿದ್ದಾರೆ. ಇವೆಲ್ಲವೂ ಶೇಷಾದ್ರಿಯವರ ಸಾಹಿತ್ಯದ ವೈಶಾಲ್ಯತೆ ಎಷ್ಟಿತ್ತು ಅನ್ನುವುದನ್ನು ತೋರಿಸಿಕೊಡುತ್ತದೆ. ಶೇಷಾದ್ರಿಯವರು ಪ್ರಶಸ್ತಿಗಾಗಿ ಎಂದೂ ಆಶಿಸದಿದ್ದರೂ ಸಾವಿರದ ಒಂಬೈನೂರ ಎಂಬತ್ತ ಎರಡರಲ್ಲಿ ಕಾಂಗ್ರೆಸ್ ಪಕ್ಷದ ಗುಂಡೂರಾವ್ ಅವರ ಸರ್ಕಾರ ಅವರ ಲಲಿತ ಪ್ರಬಂಧ ಸಂಕಲನ ತೋರ್ಬೆರಳು ಕೃತಿಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನು ನೀಡಿ ಗೌರವಿಸಿತ್ತು. ತಮ್ಮ ಜೀವನವನ್ನು ಸಂಪೂರ್ಣವಾಗಿ ಸಮಾಜ ಮತ್ತು ರಾಷ್ಟ್ರ ಕಾರ್ಯಕ್ಕಾಗಿ ಅರ್ಪಿಸಿದ ಧೀಮಂತ ವ್ಯಕ್ತಿ ಹೋವೆ ಶೇಷಾದ್ರಿಯವರು. ಅವರ ವಿಚಾರಧಾರೆ, ಅವರ ಅಪರೂಪದ ಗ್ರಂಥಗಳು, ಅವರ ಜೀವನದಲ್ಲಿ ಘಟಿಸಿದ ಮಹತ್ವದ ಘಟನೆಗಳನ್ನು ನಿಮ್ಮ ಮುಂದೆ ತರುವಂತಹ ಪ್ರಯತ್ನವನ್ನ ನಿಮ್ಮ Ritam Kannadaದಲ್ಲಿ ಮಾಡ್ತೇವೆ. ಅಲ್ಲಿಯವರೆಗೆ ನಮಸ್ಕಾರ.